ರೂಪೇನಗರ, NGR ಬಡಾವಣೆ, ಗುಲ್ಬರ್ಗ ಕಾಲೋನಿಯಲ್ಲಿ 3-4 ದಿವಸ ಊರಹಬ್ಬ ನಡೀತಾ ಇದೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಬ್ರಹ್ಮರಥೋತ್ಸವ ನಡೀತಾ ಇದೆ.
ಎಲ್ಲ ಊರಿನ ಗ್ರಾಮಸ್ಥರು, ಮಕ್ಕಳು, ದೊಡ್ಡವರು, ಹೆಂಗಸರು ತುಂಬ ಖುಷಿಯಲ್ಲಿ.
ಸೊ ಜಿ ನರೇಂದ್ರ ಬಾಬು ಅವರು ಮತ್ತು ನಮ್ಮ ಶಾಸಕರು ಎಂ ಸತೀಶ್ ರೆಡ್ಡಿ ಅವರು, ಹಾಗೆ ಭಾಗದ ಎಲ್ಲ ಹಿರಿಯರು ಎಲ್ಲ ಸೇರಿ.
ಬೆಂಗಳೂರು ಶರವೇಗದಲ್ಲಿ ಬೆಳೆದಿರುವಂತಹ ನಗರ, ಬೆಂಗಳೂರು ಆಧುನಿಕ ನಗರಿ, ಬೆಂಗಳೂರು ಬಣ್ಣದ ನಗರಿ. ಬದುಕುಗಳನ್ನು ಕಟ್ಟಿಕೊಳ್ಳಲು ದೂರ ದೂರುಗಳಿಂದ, ದೂರದ ರಾಜ್ಯಗಳಿಂದ, ದೇಶಗಳಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಯಾರೇ ಬಂದು ನೆಲೆಸಿದರೂ ಕೂಡ ಬೆಂಗಳೂರಿನ ಈ ಸಂಪ್ರದಾಯ, ಧಾರ್ಮಿಕ ಆಚರಣೆಗಳು ಒಂದಿಷ್ಟು ಕೂಡ ಯಾವುದು ಕೂಡ ಬದಲಾಗಲ್ಲ ಅನ್ನೋದಕ್ಕೆ ಬೆಂಗಳೂರಿನಲ್ಲಿ ನಡೆಯುವಂತಹ ಆ ಎಲ್ಲ ಧಾರ್ಮಿಕ ಪದ್ಧತಿಗಳೇ ಸಾಕ್ಷಿ. ಇಂದು ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಒಂದಾಗಿರುವಂತಹ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ರೂಪೇನ ಅಗ್ರಹಾರದಲ್ಲಿ ಇಲ್ಲಿ ನೆಲೆಸಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಯ ವಿಶೇಷವಾದಂತಹ ಊರ ಹಬ್ಬ. 4 ದಿನಗಳ ಈ ಒಂದು ಊರ ಹಬ್ಬ ನಿತ್ಯವೂ ಕೂಡ ಒಂದೊಂದು ರೀತಿಯಾದಂತಹ ಪೂಜೆಗಳು ನಡೆಯುತ್ತವೆ. ಹಾಗೆಯೇ ಶುಕ್ರವಾರದಂದು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ನಡೆಯುತ್ತದೆ. ಸುಮಾರು 100 ಅಡಿಗಳಿಗೂ ಎತ್ತರದ ರಥವನ್ನ ನಿರ್ಮಾಣ ಮಾಡಿ ಈ ಒಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಲಾಗುತ್ತದೆ. ರಾಸುಗಳ ಸಹಾಯದಿಂದ ಮತ್ತು ಭಕ್ತಾದಿಗಳ ಸಹಾಯದಿಂದ ಈ ರಥೋತ್ಸವ ನಡೆಯುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೊಮ್ಮನಹಳ್ಳಿ ಶಾಸಕರಾಗಿರುವಂತಹ ಸತೀಶ್ ರೆಡ್ಡಿರವರು, ಹಾಗೆಯೇ ರೂಪೇ ನಗರದ ಗೋಪಾಲ್ ರೆಡ್ಡಿ ಕುಟುಂಬ ಮತ್ತು ಅವರ ಸುಪುತ್ರರಾಗಿರ್ತಕ್ಕಂತಹ ಬಾಬು ರೆಡ್ಡಿರವರು ಮತ್ತು ಇಡೀ ಗ್ರಾಮದ ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಳ್ತಾರೆ ಮತ್ತು ವಿಜೃಂಭಣೆಯಾಗಿ ನಡೆಯುತ್ತದೆ. ಇಂದು ನಡೆದಂತಹ ಆ ಒಂದು ಬ್ರಹ್ಮರಥೋತ್ಸವದ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹೀಗೆ ಅದ್ಧೂರಿಯಾದಂತಹ ಬ್ರಹ್ಮರಥೋತ್ಸವ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ರಾಸುಗಳ ಸಹಾಯದಿಂದ ಮತ್ತು ಭಕ್ತಾದಿಗಳ ಸಹಾಯದಿಂದ ಈ ಒಂದು ರಥವನ್ನ ಎಳೆಯಲಾಗುತ್ತದೆ. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ ಕೂಡ ನಡೆದ ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ರೂಪೇನಗರ NGR ಬಡಾವಣೆ ಗುಲ್ಬರ್ಗ ಕಾಲೋನಿಯಲ್ಲಿ 3-4 ದಿವಸ ಊರಹಬ್ಬ ನಡೀತಾ ಇದೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಬ್ರಹ್ಮರಥೋತ್ಸವ ನಡೀತಾ ಇದೆ. ಇವತ್ತು ರೂಪೇನಗರ NGR ಬಡಾವಣೆಯಲ್ಲಿರ್ತಕ್ಕಂಥ ಶ್ರೀ ವಿನಾಯಕನ ದೇವಸ್ಥಾನ ಹತ್ರ ಹೋಗಿ ಮತ್ತೆ ರೂಪೇನಗರ ಇರ್ತಕ್ಕಂಥ ಲಕ್ಷ್ಮೀ ವೆಂಕಟೇಶ್ವರ ವೀರಾಂಜನೇಯ ದೇವಸ್ಥಾನದವರೆಗೂ ಹೋಗುತ್ತೆ ಈ ಕುರ್ಜು. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಅತ್ಯಂತ ಅದ್ಧೂರಿಯಾಗಿ ಆಚರಿಸ್ತಾ ಬರ್ತಾ ಇದ್ದೇವೆ. ಊರಿನ ಹಿರಿಯರು, ಎಲ್ಲ ಕಿರಿಯರು, ಎಲ್ಲ ಸ್ನೇಹಿತರೆಲ್ಲ ಸೇರಿ ಒಗ್ಗಟ್ಟಾಗಿ ಊರಹಬ್ಬನ ಆಚರಿಸ್ತಾ ಇದ್ದೇವೆ.
SLC pass ಇವನು, ನಾನಲ್ಲ.
ಹೀಗೆ ಭಕ್ತಾದಿಗಳು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡಂತಹ ಮತ್ತಷ್ಟು ವಿಹಂಗಮ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಭಕ್ತಾದಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಇದೇ ಮೊದಲ ಬಾರಿಗೆ ನಮ್ಮ ರೂಪನಗರ ಗುಲ್ಬರ್ಗ ಕಾಲೋನಿ NGR ಬಡಾವಣೆಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಬ್ರಹ್ಮರಥೋತ್ಸವ ಊರಿನ ಒಳಗಡೆ ಬರ್ತಾ ಇರೋದು. ಇದರಿಂದ ಪ್ರಜೆಗಳೆಲ್ಲ ತುಂಬ ಖುಷಿಯಲ್ಲಿದ್ದಾರೆ. ಗುಲ್ಬರ್ಗ ಕಾಲೋನಿ ಹಾಗೂ NGR layout ಹಾಗೂ ರೂಪನಗರ ಎಲ್ಲ ಗ್ರಾಮಸ್ಥರು ತುಂಬ ವಿಜೃಂಭಣೆಯಿಂದ ಈ ಒಂದು ಬ್ರಹ್ಮರಥೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ತುಂಬ ವರ್ಷಗಳ ಕಾಲ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಹಳ್ಳಿಗಳಲ್ಲಿ ಹೋಗಿ ನೋಡ್ತಾ ಇದ್ದೀವಿ ಈ ಥರ ರಥಗಳನ್ನ. ನಾವು ಹುಟ್ಟಿದಾಗಲಿಂದ ಈ ಥರ ನಮ್ಮ ಊರೊಳಗಡೆ ಯಾವುದು ರಥ ಬಂದಿದ್ದು ನಾವು ನಮ್ಮ ಗ್ಯಾಪ್ನೇ ಇಲ್ಲ. ಸೊ ಹಂಗಾಗಿ ಎಲ್ಲ ಊರಿನ ಗ್ರಾಮಸ್ಥರು, ಮಕ್ಕಳು, ದೊಡ್ಡವರು, ಹೆಂಗಸರು ತುಂಬ ಖುಷಿಯಲ್ಲಿ ಈ ಒಂದು ಹಬ್ಬನ ವಿಜೃಂಭಣೆನ ನಾವು ಆಚರಿಸ್ತಾ ಇದ್ದೀವಿ. ಇದೆಲ್ಲ ಕಾರ್ಯಕರ್ತರಾದಂಥ ನರೇಂದ್ರ ಬಾಬು ಮತ್ತು ಅವ್ರ ಫ್ಯಾಮಿಲಿಗೆ, ರೂಪನಗರದ ಎಲ್ಲ ಗ್ರಾಮಸ್ಥರಿಗೆ ನಾವು ಧನ್ಯವಾದಗಳನ್ನ.
ಸ್ವಲ್ಪ ಜಾಗ.
ರೂಪೇನ ಅಗ್ರಹಾರ ಇದು ಈ ಒಂದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ರೂಪೇನ ಅಗ್ರಹಾರದಲ್ಲಿ ಇದು ತನ್ನದೇ ಆದಂತಹ ಒಂದು ಇತಿಹಾಸವನ್ನು ಹೊಂದಿರತಕ್ಕಂಥ ಗ್ರಾಮ. ಇದು ದಾಖಲೆ ಗ್ರಾಮ ಮತ್ತು ಇಲ್ಲಿ ನಡೆಯುವಂತಹ ಈ ಒಂದು ಬ್ರಹ್ಮರಥೋತ್ಸವಕ್ಕೆ ಅದರದ್ದೇ ಆದಂತಹ ಇತಿಹಾಸವೂ ಕೂಡ ಇದೆ. ಈ ಒಂದು ರಥೋತ್ಸವದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಮತ್ತಷ್ಟು ಭಕ್ತರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಮತ್ತು ನಮ್ಮ ಈ ಸುತ್ತಮುತ್ತಿನ ಎಲ್ಲ ಭಾಗದ ಜನ ಎಲ್ಲ ಬಂದು ಇವತ್ತು ಸಂಭ್ರಮನ ಇಲ್ಲಿ ನೀವೇ ನೋಡ್ತಾ ಇದ್ದೀರಾ. ನಮಗೆ ಈ ಥರ ಊರಬ್ಬನ, ಈ ಥರ ಸಡಗರನ ನಾವುಗಳು ಚಿಕ್ಕ ವಯಸ್ಸಲ್ಲಿ ಕೂಡ ನೋಡಿಲ್ಲ, ನೋಡೋಕೆ ಅವಕಾಶನೇ ಸಿಕ್ಕಿರಲಿಲ್ಲ. ಸೊ ಜಿ ನರೇಂದ್ರ ಬಾಬು ಅವರು ಮತ್ತು ನಮ್ಮ ಶಾಸಕರು ಎಂ ಸತೀಶ್ ರೆಡ್ಡಿ ಅವರು ಹಾಗೆ ಭಾಗದ ಎಲ್ಲ ಹಿರಿಯರು ಎಲ್ಲ ಸೇರಿ ಈ ಥರದೊಂದು ನಿರ್ಧಾರ ಮಾಡಿರೋದಕ್ಕೆ ಇಷ್ಟು ದೊಡ್ಡ ಸಂಭ್ರಮ ನಡೀತಾ ಇದೆ. ಇದೊಂದು ಪ್ರೇರಣೆ ಆಗುತ್ತೆ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಊರಿಗೂ ಕೂಡ ಅಂತ ನಾವು ಭಾವಿಸ್ತೀವಿ. ತಾವುಗಳು ಕೂಡ ಬನ್ನಿ, ನಮ್ಮೂರಲ್ಲಿ ಮತ್ತೆ ಇನ್ನೊಂದು 2 ದಿನ ಹಬ್ಬ ನಡೆಯುತ್ತೆ.
ಈ ಒಂದು ಉತ್ಸವ ಅದ್ಧೂರಿಯಾಗಿ ಮೂಡಿಬಂದಿತ್ತು. ಈ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಮತ್ತಷ್ಟು ಭಕ್ತರುಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಏನಕ್ಕೆ ಹಿರಿಯ ಪೂರ್ವಜರು ಈ ಊರಹಬ್ಬನ ಮಾಡೋಕ್ಕೆ ಶುರು ಮಾಡಿದ್ರು ಅಂದರೆ, ಊರಿನಲ್ಲೆಲ್ಲ ಒಗ್ಗಟ್ಟಾಗಿರಬೇಕು, ಎಲ್ಲ ಒಟ್ಟಿಗೆ ಬಾಳಬೇಕು, ಎಲ್ಲ ಒಟ್ಟಿಗೆ ಅಣ್ಣ ತಮ್ಮಂದಿರ ಥರ ಇರಬೇಕು ಅನ್ನೋ ಉದ್ದೇಶದಿಂದ ಈ ಊರಹಬ್ಬ ಶುರು ಮಾಡಿದ್ದು. ಯಾಕೆ ಅಂದರೆ ಹಿಂದೂ ಧರ್ಮದಲ್ಲಿ ಏನು ಹೇಳ್ತಾರೆ, ನಮ್ಮಲ್ಲಿರೋ 100 ರೂಪಾಯಿ 100 ಜನಕ್ಕೂ ಹಂಚಬೇಕು. ಅಂದರೆ ಪ್ರತಿಯೊಬ್ಬರಿಗೂ ನಾವು ಊರಹಬ್ಬ ಮಾಡೋದ್ರಿಂದ ಆ ದುಡ್ಡು ಪ್ರತಿಯೊಬ್ಬರಿಗೂ ಸೇರುತ್ತೆ. ಅಂದರೆ ಒಂದು ಸಣ್ಣ ಆಟಿಕೆ ವ್ಯಾಪಾರದಿಂದ ಹಿಡಿದು ದೊಡ್ಡ ತೇರು ಮಾಡೋವರೆಗೂ ಈ ಊರಹಬ್ಬದಲ್ಲಿ ಪ್ರತಿಯೊಂದು ಹಣಕಾಸಿನ ವ್ಯವಸ್ಥೆ ತುಂಬ ಚೆನ್ನಾಗಿರುತ್ತೆ, ಆರ್ಥಿಕ ವ್ಯವಸ್ಥೆ ಚೆನ್ನಾಗಿರುತ್ತೆ ಅಂತ ಈ ಊರಹಬ್ಬ ಮಾಡೋವಂಥದ್ದು. ಹಂಗಾಗಿ ಅದ್ರ ಜೊತೆಯಲ್ಲೂ ಊರೆಲ್ಲ ಒಟ್ಟಿಗೆ ಇರಬೇಕು, ಒಟ್ಟಿಗೆ ಬಾಳಬೇಕು, ಒಟ್ಟಿಗೆ ಅಣ್ಣ ತಮ್ಮಂದಿರ್ತಾರೆ ಇರಬೇಕು, ಜಾತಿ ಭೇದ ಭಾವ ಮರಿಬೇಕು.
ಮುಂದೆ ಬರುತ್ತಂತೆ ತೇರು. ಇನ್ನು ಸ್ವಲ್ಪ ಮುಂದ್ಗಡೆ ಬಂದಮೇಲೆ ಅವ್ರಿಗೆಲ್ಲರೂ ಊಟಕ್ಕೆ ಮಾಡಿಸ್ಬಿಟ್ಟು ಆಮೇಲೆ ಹೋಗೋದು, ಪ್ರಸಾದ ಕೊಟ್ಟು.
ಒಟ್ಟಿನಲ್ಲಿ ರೂಪೇನ ಅಗ್ರಹಾರದಲ್ಲಿ ಆಯೋಜನೆಗೊಂಡಿದ್ದಂತಹ ಈ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಈ ಒಂದು ಜಾತ್ರಾ ಮಹೋತ್ಸವ ಮತ್ತು ಆಂಜನೇಯ ಸ್ವಾಮಿಯ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.